ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಟಿಕೆಟ್ ಫಿನಾಲೆ ಹಬ್ಬ ಜೋರಾಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈಗಾಗಲೇ ನಾಲ್ಕನೇ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ, ಮುಕ್ತಾಯವಾಗಿದೆ. ಈ ಟಾಸ್ಕ್ನ ಗೆದ್ದಿದ್ಯಾರು? ಅದಲ್ಲದೆ ಈ ನಾಲ್ಕನೇ ಟಾಸ್ಕ್ ಈ ವಾರದ ಕೊನೆ ಟಾಸ್ಕ್ ಅಂತಲೇ ಹೇಳ್ಬೋದು. ಟಿಕೆಟ್ ಫಿನಾಲೆ ಎಂಟ್ರಿ ನೆಕ್ಸ್ಟ್ ಬರೋದೇ ಟಿಕೆಟ್ ಫಿನಾಲೆ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ನಾಲ್ಕನೇ ಟಾಸ್ಕ್ಗೆ ಅಂತಿಮ ಟಾಸ್ಕ್. ಅದಲ್ಲದೆ ಈ ನಾಲ್ಕನೇ ಈ ನಾಲ್ಕನೇ ಟಾಸ್ಕ್ ಗೆದ್ದಿದ್ದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಆಟ ಗೆದ್ದು ಟಿಕೆಟ್ ಫಿನಾಲೆಗೆ ಹೋಗಿದ್ಯಾರು, ಹೊರಗೆ ಬಂದಿದ್ಯಾರು ಅನ್ನೋದು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೇಲಂತೂ ಕಳೆದ ವಾರಕ್ಕೆ ಹೋಲಿಕೆ ಮಾಡಿದರೆ ಈ ವಾರ ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ಮನೇಲಂತೂ ಫುಲ್ ಆಫ್ ಟಾಸ್ಕ್ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ರೋಚಕವಾದ ಟಾಸ್ಕ್ಗಳು ಕೊಡ್ತಿದ್ದಾರೆ ಬಿಗ್ ಬಾಸ್ ಕಾಲ್ ಕಾಲಕ್ಕೆ. ಅದಲ್ಲದೆ ಟಿಕೆಟ್ ಫಿನಾಲೆಗೆ ಎಂಟ್ರಿ ತೊಗೊಳಕ್ಕೆ, ಪಾಸ್ ತೊಗೊಳಕ್ಕೆ ಎಲ್ಲರೂ ಹರಸಾಹಸ ಪಡ್ತೀರ ಅಂತ ಹೇಳ್ಬೋದು. ರೆಡ್ ಟೀಮಿಂದ ಆಗಿರ್ಬೋದು, ಬ್ಲೂ ಟೀಮಿಗೆ ಆಗಿರ್ಬೋದು, ಟಿಕೆಟ್ ಫಿನಾಲೆ ಆಟ ನಾನು ಆಡ್ಬೇಕಂತೇಳಿ ಎಲ್ಲರೂ ಕಾತುರದಿಂದ ಕಾಯ್ತಿದ್ದಾರೆ. ಅದಲ್ಲದೆ ಇದು ಟಿಕೆಟ್ ಫಿನಾಲ್ ಎಲ್ಲರೂ ಒಂದು ಡೌಟ್ ಕೇಳ್ತಿದ್ದೀರಾ, ಒಂದು ಟಾಸ್ಕ್ ಮಂಜಣ್ಣ ಟೀಮ್ ಗೆದ್ದಿದೆ, ಇನ್ನೊಂದು ಟಾಸ್ಕ್ನ ತ್ರಿವಿಕ್ರಮ್ ಅವ್ರ ಟೀಮ್ ಗೆದ್ದಿದೆ, ಅದು ಟಿಕೆಟ್ ಫಿನಾಲೆ ತ್ರಿವಿಕ್ರಮ್ಗೆ ಅಷ್ಟೇ ಹೇಗೆ ಸಿಕ್ತು ಅಂತ ಎಲ್ಲರೂ ಕೇಳ್ತಿದ್ದೀರಾ. ಇದು ಹೇಗಂತಂತಂದರೆ ಇದು ಇದು ರಜತ್ ಅವ್ರ ಕೈಯಲ್ಲಿರುತ್ತೆ ಡಿಸಿಷನ್. ಟಿಕೆಟ್ ಫಿನಾಲೆ ಯಾರಿಗೆ ಕೊಡಬೇಕು ಅನ್ನೋದು ರಜತ್ ಅವ್ರ ಕೈಯಲ್ಲಿರುತ್ತೆ. ಅಷ್ಟೇ ಟಿಕೆಟ್ ಫಿನಾಲೆ ಯಾರನ್ನ ಹೊರಗಿಡ್ತೀರಾ ಅನ್ನೋದು ಕೂಡ ರಜತ್ ಕೈಯಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಮೂಲಗಳ ಮಾಹಿತಿ ಪ್ರಕಾರ ಇದೇನೇ ಇರೋದು. ಅದಕ್ಕೋಸ್ಕರ ಟಿಕೆಟ್ ಫಿನಾಲೆ ರಜತ್ ಅವ್ರು ಯಾರಿಗೆ ಕೊಡ್ತಾರಂತಂದರೆ ಒಂದು ತಮಗೆ ಇಟ್ಕೊತಾರೆ, ಒಂದು ತಮಗೆ ಹಾಕ್ಕೊಂತಾರೆ ಟಿಕೆಟ್ ಫಿನಾಲೆ, ಇನ್ನೊಂದು ಬಂದು ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಾರೆ ಟಿಕೆಟ್ ಫಿನಾಲೆ ಬ್ಯಾಡ್ಜ್ನ. Trivikram ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇವ್ರು ಫಿನಾಲಾಗಿ ಇರೋ ಆಡಬೇಕು ಅನ್ನೋಕ್ಕೋಸ್ಕರ ಕೊಡ್ತಾರೆ. chaitrakundapur ಅವರು ಇದುವರೆಗೆ ಯಾವ ಟಾಸ್ಕ್ನಲ್ಲೂ ಗೆದ್ದಿಲ್ಲ, ಅರ್ಧ ಮೇಲೆ ಆ ಆಧಾರದ ಮೇಲೆ ಕೊಡ್ತಾರೆ. chaitrakundapur ಅವ್ರನ್ನ ಹೊರಗಿಡ್ತಾರೆ, ತ್ರಿವಿಕ್ರಮ್ ಅವರಿಗೆ ಟಿಕೆಟ್ ಫಿನಾಲೆ ಬ್ಯಾಡ್ಜ್ ಕೊಡ್ತಾರೆ, ತಾವೊಂದು ಬ್ಯಾಡ್ಜ್ ಇಟ್ಕೊತಾರೆ. ಇದು ಆಗಿರುತ್ತೆ ಇದು ಬ್ಯಾಡ್ಜಿಂದು ಮೂಲಗಳ ಮಾಹಿತಿ ಪ್ರಕಾರ ಇದು ಆಗಿರುತ್ತೆ ಇದು ಟಾಸ್ಕ್. ಅದಕ್ಕೋಸ್ಕರ chaitrakundapur ಅವರು ಹೊರಗಡೆ ಆಟದಿಂದ ಹೊರಗಿದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಅವ್ರಿಗೆ ಟಿಕೆಟ್ ಫಿನಾಲೆ ಸಿಕ್ಕಿದೆ. ತ್ರಿವಿಕ್ರಮ್ ಟಿಕೆಟ್ ಫಿನಾಲೆ ಸಿಕ್ಕಿದ ಬಗ್ಗೆ ನಿಮ್ಗೆ ಹೇಗೆ ಅನಿಸುತ್ತೆ? ರಜತ್ ಅವ್ರ ಡಿಸಿಷನ್ ಕರೆಕ್ಟಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಫಸ್ಟ್ ಟಾಸ್ಕ್ನ ಮಂಜಣ್ಣವ್ರ ಟೀಮ್ ಗೆಲ್ಲುತ್ತೆ, ಸೆಕೆಂಡ್ ಟಾಸ್ಕ್ನ ಬಂದು ತ್ರಿವಿಕ್ರಮ್ ಅವ್ರ ಟೀಮ್ ಗೆಲ್ಲುತ್ತೆ, ಹಾಗೆ ಮೂರನೇ ಟಾಸ್ಕ್ ಯಾರು ಗೆಲ್ಲುತ್ತೆ ಅಂತ ಎಲ್ಲರೂ ಜನ ಕ್ವಶನ್ ಕೇಳ್ತೀರಾ. ಈ ಮೂರನೇ ಟಾಸ್ಕ್ ಗೆದ್ದಿದ್ದು ಯಾರು ಅಂತಂದರೆ ಅದು ಬಂದು bhavyagowda, mokshitha ಹಾಗೂ ಹನುಮಂತ ಅವರು ಈ ಮೂರನೇ ಟಾಸ್ಕ್ ಗೆದ್ದಿದ್ದಾರೆ. ನೀವು ನೋಡಿರ್ಬೋದು ಅಲ್ಲಿ ಇದ್ದಲ್ಲಿ ಇಮೇಜ್ನಲ್ಲಿ ಅತಿ ಹೆಚ್ಚು ಬಾಲ್ ಕಲೆಕ್ಟ್ ಮಾಡಿರೋದು ಬಂದು ಬ್ಲ್ಯಾಕ್ ಕಲರ್ ಬಾಲ್ನ ಕಲೆಕ್ಟ್ ಮಾಡಿರೋದು ಬಂದು ಅದು ಬಂದು bhavyagowda ಅವ್ರ ಟೀಮು. ಈ ಟಾಸ್ಕ್ನ ಗೆದ್ದಿದ್ದು bhavyagowda ಅವ್ರ ಟೀಮೆ ಟಾಸ್ಕು. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಿಸ್ ಗೆದ್ದಿದ್ದು ಮಾತ್ರ bhavyagowda ಅವ್ರ ಟೀಮೇ. bhavyagowda, mokshitha, Hanumanthu ಇವ್ರು ಮೂವರು ಗೆದ್ದಿದ್ದಾರೆ. ತುಂಬ ಜನಕ್ಕೆ ಒಂದು ಡೌಟ್ ಇರ್ಬೋದು, ಈ ಕಡೆ ಸೈಡ್ ತುಂಬಾ ಸ್ಟ್ರಾಂಗ್ ಇದ್ದಾರೆ, ಆದರೂ ಹೆಂಗೆ ಇವ್ರು ಗೆದ್ದರು ಅಂತಂತಂದರೆ ಮಂಜಣ್ಣವ್ರು ಇದ್ದಾಗ ತುಂಬಾ ಇದು ಮಾಡ್ತಾರಂತ ಹೇಳ್ಬೋದು. ಏನಂತಂದರೆ ರೂಲ್ಸ್ ಬ್ರೇಕ್ ಮಾಡ್ತಾರಂತ ಹೇಳ್ಬೋದು ಮಂಜಣ್ಣವರು. ಹಗಲು ಇವ್ರು ಫೌಲ್ ಸಿಗುತ್ತೆ, ಅದಕ್ಕೋಸ್ಕರ ಇವರು ನೋಡಿರ್ಬೋದು ಮಂಜಣ್ಣವ್ರು ಕುತ್ತಿಗೆ ಇಟ್ಕೊಂಡು ಎಳಿತಾರೆ. ಅಷ್ಟೇ ಅಲ್ಲದೆ bhavyagowda ಅವ್ರನ್ನ ಬೇಕು ಬೇಕಂತ ಕೈಯಿಂದ ಹಿಂಗೆ ತೂಗ್ತಾರೆ.
mokshitha ಅವ್ರು ಹಂಗೆ ದೂಕ್ತಾರೆ ಇವರು. ಅದಕ್ಕೋಸ್ಕರ ಮಂಜ ಇದು ಹನುಮಂತವ್ರ ಮೇಲಂತೂ ಕುತ್ಕೊಂಡೇ ಬಿಡ್ತಾರೆ ಇವರು. ಅದಕ್ಕೋಸ್ಕರ ಜಾಸ್ತಿ ಸಲ ರಜತ್ ಅವ್ರು ಫೌಲ್ ಕೊಡ್ತಾರೆ ಇವರಿಗೆ. ಅದಕ್ಕೋಸ್ಕರ ಈ ಕಡೆ ಸೈಡ್ ಟೀಮಿಂದ ಗೆಲ್ತಾರೆ ಅಂತ ಹೇಳ್ಬೋದು. ಮನುಷ್ಯನಿಗೆ ಏನಾಗಿರ್ಬೋದು, ಆಟದಲ್ಲಿ ತಾಳ್ಮೆ ಮುಖ್ಯ ಅಂತ ಇದಕ್ಕೆ ಹೇಳೋದು. ಆಟದಲ್ಲಿ ಬೈ ಮಿಸ್ಟೇಕ್ ಆದರೂ ಓಕೆ, ಅದು ಬೇಕು ಅಂತ ಮಾಡಿದ್ರೆ ತುಂಬಾ ತಪ್ಪಾಗುತ್ತೆ ಅಂತ ಹೇಳ್ಬೋದು. ಅದಲ್ಲದೆ ಮಂಜಣ್ಣವ್ರು ಬೇಕು ಬೇಕಂತಲೇ ಮೂರ್ನಾಲ್ಕು ಸಲ ಮಾಡ್ತಾರೆ. ಅದಕ್ಕೋಸ್ಕರ ಇವರಿಗೆ ರಜತ್ ಅವ್ರು ಮಂಜಣ್ಣವ್ರು ಈ ಥರ ಮಾಡಬೇಡ್ರಿ, ಬಿಡಿ ಬಿಡಿ ಅಂತ ಕೇಳಿದ್ರು ಮಂಜಣ್ಣವ್ರು ಕೇಳೋದು ಆಗ್ತಾಗಿರಲ್ಲ. ಮಂಜಣ್ಣವ್ರಿಗೆ ಒಟ್ಟು ನಾವು ಗೆಲ್ಲಬೇಕು, ನಾವು ಟಿಕೆಟು ಫಿನಾಲೆಗೆ ಹೋಗಬೇಕು ಅನ್ನೋದಿದೆ ಎಲ್ಲರಿಗಿರುತ್ತೆ. ಆದರೆ ಈ ರೀತಿ ಆಟ ಆಡ್ ಆಟ ಆಡಿ ಹೋಗೋದು ಅಷ್ಟರ ಮಟ್ಟಿಗೆ ಸರಿಯಲ್ಲ ಅಂತ ಹೇಳ್ಬೋದು. ಅದಲ್ಲದೆ ಈ ಕಡೆ ಸೈಡು bhavyagowda ಹಾಗೂ mokshitha ಹನುಮಂತವ್ರು ಸುಮ್ಮನೆ ಕುಂದ್ರಲ್ಲ, ಅವ್ರು ಸುತ್ತ ಟಫ್ ಫೈಟ್ ಕೊಡ್ತಾರೆ ಅಂತ ಹೇಳ್ಬೋದು. ಇವ್ರು ಆರು ಜನದ ಮಧ್ಯೆ ತುಂಬ ಫೈಟ್ ನಡೀತು ಅಂತ ಹೇಳ್ಬೋದು. ಈ ಟೀಮಲ್ಲಿ bhavyagowda, mokshitha, Hanumanth ಅವ್ರು ಗೆಲ್ತಾರೆ. ಇನ್ನು ನಾಲ್ಕನೇ ಟಾಸ್ಕ್ ನೋಡೋದಾದ್ರೆ ನಾಲ್ಕನೇ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅಂತಂದರೆ ಇರ್ದಲ್ ಸತ ಟಫ್ ಫೈಟ್ ಕೊಡ್ತಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ನಲ್ಲಿ ಯಾರು ಗೆದ್ದು ಬೀಗಿದ್ದಂತಂದರೆ ಅದು ಸತನು ಹನುಮಂತವ್ರ ಟೀಮೇ ಗೆದ್ದಿರೋದು ಈ ನೆಕ್ಸ್ಟ್ ಟಾಸ್ಕ್ ಸತನು. ಆದರೆ ಸೋತ ತಂಡದಿಂದ ಯಾರನ್ನಾದ್ರೂ ಹೊರಗಡೆ ಇಡಬೇಕಲ್ಲ, ಹಾಗಾಗಿ ರಜತ್ ಅವರು ಮಂಜಣ್ಣ ಅವ್ರನ್ನ ಈ ಟಾಸ್ಕಿಂದ ಹೊರಗಡೆ ಇಟ್ಟಿದ್ರು ಅಂತ ಹೇಳ್ಬಿಟ್ಟು ಟಿಕೆಟ್ ಫಿನಾಲೆ ಟಾಸ್ಕಿಂದ ಮಂಜಣ್ಣ ಅವ್ರು ಔಟ್ ಆಗಿದ್ದಾರೆ ಮೂಲಗಳ ಮಾಹಿತಿ ಪ್ರಕಾರ. ಅಷ್ಟೇ ಅಲ್ಲದೆ ಗೆದ್ದ ತಂಡದಿಂದ ಮೂಲ ಮಾಹಿತಿಗಳ ಪ್ರಕಾರ ಗೆದ್ದ ತಂಡದಿಂದ bhavyagowda ಹಾಗೂ ಹನುಮಂತ ಅವ್ರನ್ನ ಟಿಕೆಟ್ ಫಿನಾಲೆ ಬ್ಯಾಡ್ಜ್ ಕೊಟ್ಟಿದ್ದಾರೆ, ಬ್ಲೂ ಬ್ಯಾಡ್ಜ್ ರಜತ್ ಅವರು. ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಮಂಜಣ್ಣ ಅವರು ಈ ವರ್ತನೆ ಬಗ್ಗೆ ಹೇಗೆ ಅನ್ಸುತ್ತೆ? trivikram ಅವರು ಟಿಕೆಟ್ ಫಿನಾಲೆ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಕರೆಕ್ಟ್ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.